ಚೆನ್ನಾಗಿದೆ ಸರ್ ಹೊಸ ಸ್ಟೋರಿ ಭಾಳ ಚೆನ್ನಾಗಿದೆ ಹಾಂ ಸರ್ ಫ್ಲಿಪ್ ಸರ್ ಹಿಂದಿ ಸ್ವಲ್ಪ ಚೆನ್ನಾಗಿದೆ ಇವ್ರೆ ವೆರಿ ಕ್ರಿಯೇಟಿವ್ ಗುಡ್ ಆ್ಯಕ್ಟಿಂಗ್ ಶಂಕರವರು ಚೆನ್ನಾಗಿತ್ತು ಥ್ಯಾಂಕ್ ಯು ನಮಗೆ ಹೀರೋ ಮತ್ತು ಶಂಕರ್ ಅವರು ಇದ್ದಾರಲ್ಲ ಅವರು ನಮ್ಮ ಫ್ರೆಂಡು ಮೇಡಮ್ ಯಾ ವೆರಿ ಕ್ರಿಯೇಟಿವ್ ಮೂವಿ ಅದು ಹೇಳ್ದನಲ್ಲ ತುಂಬ ಡಿಫ್ರೆಂಟ್ ಆಗಿದೆ ಕ್ರಿಯೇಟಿವ್ ಮೂವಿ ಆಗಿದೆ ಸ್ಟಾರ್ಟಿಂಗಲ್ಲಿ ಒಂಥರ ಸ್ಲೋ ಇದ್ರೂ ಸೆಕೆಂಡ್ ಆಫ್ ಇಟ್ಸು ವೆರಿ ಕ್ರಿಯೇಟಿವ್ ಎಕ್ಸ್ಪೆಕ್ಟೇ ಮಾಡಿಲ್ಲ ಆ ಥರ ಇದೆ ಥ್ಯಾಂಕ್ ಯು ಪರವಾಗಿಲ್ಲ ಫಿಲಮ್ ಚೆನ್ನಾಗಿತ್ತು ಎಲ್ಲ ಅಷ್ಟೊಂದೇನು ಭಯ ಆಗಿಲ್ಲ ನಾರ್ಮಲ್ ಫಿಲಮ್ ಸೂಪರ್ ಸರ್ ಸೂಪರ್ ಚೆನ್ನಾಗಿತ್ತು ಸೂಪರ್ ಆಗಿತ್ತು ಬಟ್ ಸ್ಟಾರ್ಟಿಂಗ್ ಲವ್ ಸ್ಟೋರಿ ಸೂಪರಾಗಿ ಇಷ್ಟ ಆಯಿತು ಬಟ್ ಅವರು ಇದು ಇನ್ನೊಂದು ಮ್ಯಾರೇಜ್ ಆದಮೇಲೆ ಒಂದು ಸ್ವಲ್ಪ ನಮಗೆ ಕನ್ಫ್ಯೂಸ್ ಆಯಿತು ಆಮೇಲೆ ಸೂಪರ್ ಆಗಿದೆ ಸ್ಟೋರಿ ಚೆನ್ನಾಗಿ ಸರ್ ತುಂಬ ಚೆನ್ನಾಗಿತ್ತು ಕನ್ನಡದಲ್ಲಿ ಹೊಸ ಪ್ರಯತ್ನ ಮಾಡಿದ್ದಾರೆ ಡೈರೆಕ್ಟ್ರು ಜೊತೆಗೆ ಡೈಮೆನ್ಷನ್ಸ್ ಚೆನ್ನಾಗಿದೆ ಕತೆಗೆ ತುಂಬ ಡೈಮೆನ್ಷನ್ಸ್ ತೊಗೊಳುತ್ತೆ ಮತ್ತು ಹೀರೋ ತುಂಬ ಪರ್ಫಾಮ್ ಸಕ್ಕತ್ತ ಪರ್ಫಾರ್ಮ್ ಮಾಡಿದ್ದಾರೆ ಹೀರೋಯನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸ್ಕ್ರೀನ್ ಪ್ಲೇನೂ ಅದ್ಭುತವಾಗಿ ಮಾಡಿದ್ದಾರೆ ಕನ್ನಡ ಸಿನಿಮಾ ಎಲ್ಲರೂ ನೋಡಬೇಕು ಈ ಥರ ಸಿನಿಮಾಗಳನ್ನ ಹೊಸ ಪ್ರಯತ್ನ ಮಾಡಿದರೆ ಎನ್ಕರೇಜ್ ಮಾಡೋಣ ಡೈರೆಕ್ಟ್ರಿಗೆ ಸಣ್ಣ ಪುಟ್ಟ ಮಿಸ್ಟೇಕ್ ಇರ್ಬೋದು ಇಲ್ಲದೇ ಇರ್ಬೋದು ಅದು ಬೇರೆ ವಿಷಯ ಕನ್ನಡದಲ್ಲಿ ಹೊಸ ಪ್ರಯತ್ನ ಮಾಡಿದ್ರೆ ನಾವು ಎನ್ಕರೇಜ್ ಮಾಡೋದು ನಮ್ಮ ಧರ್ಮ ನಾವು ಕನ್ನಡಿಗರಾಗಿ ತುಂಬ ಚೆನ್ನಾಗಿದೆ ಸರ್ ಸಿನಿಮಾ ಸೂಪರ್ ಆಗಿದೆ ಥ್ಯಾಂಕ್ ಯು ಮೂವಿ ತುಂಬ ಚೆನ್ನಾಗಿದೆ ಕನ್ನಡ ಮೂವಿಗಳು ಈ ಥರ ಬರಬೇಕು ಆ್ಯಕ್ಚುಲಿ ಕನ್ನಡದಲ್ಲಿ ಈ ಥರ ಎಲ್ಲ ಸಪೋರ್ಟ್ ಮಾಡಬೇಕು ಕನ್ನಡದವರಾಗಿ ಹೀರೋ ಚೆನ್ನಾಗಿ ಮಾಡಿದ್ದಾರೆ ಸ್ಟೋರಿನು ಚೆನ್ನಾಗಿದೆ ಮೂವಿ ಟೋಟಲಿ ಫ್ಯಾಮಿಲಿ ನೋಡುವಂಥದ್ದು ಮೂವಿ ತುಂಬ ಚೆನ್ನಾಗಿದೆ ಥ್ಯಾಂಕ್ ಯು ನಾನು ಒಂದು ಪ್ರೊಡ್ಯೂಸರು ಆದಿಪರ ಶಕ್ತಿ ವಿಲ್ಲನ್ ಆ್ಯಕ್ಟಿಂಗ್ ಮಾಡಿದ್ದೀನಿ ಮೈನ್ ವಿಲ್ಲನ್ನುನ್ ಪಿಕ್ಚರ್ ನೋಡಿದೆ ಪರವಾಗಿಲ್ಲ ಓಕೆ ನಾಟ್ ಬ್ಯಾಡ್ ಇನ್ನೂ ಸಣ್ಣ ತಪ್ಪ ಎಲ್ಲ ಹೊಸಬ್ರ ಇರೋದ್ರಿಂದ ಸಣ್ಣ ಪುಟ್ಟ ತಪ್ಪು ಇಲ್ಲದೆ ಇರ್ತದೆ ಇಲ್ಲದೇ ಇನ್ನೂ ಆಗೋಲ್ಲ ಚೆನ್ನಾಗಿದೆ ಹೊರಗೆ ಓಕೆ ಬನ್ನಿ ಸೂಪರ್ ಸೂಪರ್ ಸರ್ ಸೂಪರ್ ಫ್ಯಾಮಿಲಿ ನೋಡ್ಬೋದು ಸೊ ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಸರ್ ಭರತ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೊಸ ಇದು ಹೀರೋ ಅವ್ರಿಗೆಲ್ಲ ಪ್ರೋತ್ಸಾಹ ಮಾಡಿ ಅಂತ ಹೇಳ್ಕೊತೀನಿ ಎಲ್ಲರ ಹತ್ರ ನಾನು ಅಷ್ಟೇ ಥ್ಯಾಂಕ್ ಯು ಚೆನ್ನಾಗಿದೆ ಲವ್ ಸ್ಟೋರಿ ಥರ ಎಂಡಿಂಗ್ ಡಿಫ್ರೆಂಟ್ ಆಗಿ ಬಂದಿದೆ ಓಕೆ ನೋಡ್ಬೋದು ಹ್ಞೂ ಚೆನ್ನಾಗಿ ಬಂದಿದೆ ಚೆನ್ನಾಗಿ ಬಂದಿದೆ ಸಾಂಗ್ಸ್ ಸಾಂಗ್ಸ್ ಚೆನ್ನಾಗಿದೆ ಒಂದು ಸಾಂಗ್ ಅವರು ಕಷ್ಟಪಟ್ಟಿರೋ ಆ್ಯಕ್ಚುಲಿ ನೋಡಕ್ಕೆ ಹೋದರೆ ಆ ಡೈರೆಕ್ಟರ್ ತುಂಬ ಕಷ್ಟಪಟ್ಟಿರೀ ಲೈಫಲ್ಲಿ ಅನಿಸುತ್ತೆ ಅದನ್ನ ಕಷ್ಟಪಟ್ಟು ಅದು ಸಾಂಗ್ ಮುಖಾಂತರ ಹೇಳಿ ಒಂದು ಲವ್ನ ಮತ್ತು ವರ್ತನ ಹೆಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದ್ರೆ ತೋರಿಸ್ತದೆ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಇದು ಹೊಸದು ಒಂದು ಹೊಸದಾಗಿ ಇವಾಗ ದೇವದ್ ದೇವದ್ನ ಪಿಕ್ಚರ್ ಇವಾಗ ಇವಾಗ ರೀಸೆಂಟಾಗಿ ಮಾಡಿದ್ದಾರೆ ತುಂಬ ಚೆನ್ನಾಗಿದೆ ಪಿಕ್ಚರು ಇಷ್ಟ ಭರತ್ ಸಾಗರ್ ಆಶಿಕ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಕನ್ನಡ ಪಿಕ್ಚರು ತುಂಬ ಚೆನ್ನಾಗಿ ಇದೇ ಥರ ಮೂವಿ ಬರಲಿ ಅಂತ ಆಶಿಸ್ಕೊಳ್ತೀವಿ ಸರ್ ಫಿಲ್ಮ್ ಮೇಕಿಂಗ್ ತುಂಬ ಚೆನ್ನಾಗಿದೆ ಅದರಲ್ಲೂ ಈ ಭರತ್ ಸಾಗರ್ ಅವ್ರದ್ದು ಆ್ಯಕ್ಟಿಂಗ್ ಅಂತ ಒಂದು ಸಾಂಗ್ ಇದೆ ತುಂಬ ಚೆನ್ನಾಗಿ ಇಷ್ಟ ಅದು ಕೃಷ್ಣದ ಆ್ಯಕ್ಟಿಂಗ್ ಒಂದು ಸಾಂಗ್ ತುಂಬ ಚೆನ್ನಾಗಿದೆ ಹೊಸ ಹುಡುಗ ತುಂಬ ಚೆನ್ನಾಗಿ ಮಾಡಿದ್ದಾರೆ ಭರತ್ ಸಾಗರ್ ಅವರು ಚೆನ್ನಾಗಿದೆ ಟೋಟಲ್ ಫಿಲ್ಮ್ ಚೆನ್ನಾಗಿದೆ ಕಥಾಯಿತು ನೋಡ್ಬೋದು ಸರ್ ಇದು ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ ಆಗಿದೆ ಭರತ್ ಸಾಗರ್ ಅವರು ಇದು ಚೆನ್ನಾಗಿ ಬಂದಿದೆ ಆ್ಯಕ್ಟಿಂಗು ಮತ್ತು ಥ್ಯಾಂಕ್ ಯು ಮೂವಿ ತುಂಬ ಚೆನ್ನಾಗಿದೆ ನಮ್ಮ ಆತ್ಮೀಯ ಶಿವ ಸ್ನೇಹಿತರಾದ ಭರತ್ ಸಾಗರ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಮುಂದೆ ನಮ್ಮ ಕನ್ನಡ ಇಂಡಸ್ಟ್ರೀಲಿ ಒಳ್ಳೆ ಹೀರೋ ಆಗಿ ಮೆರಿತಾರೆ ಆಶ್ವಾಸನೆ ಕೊಟ್ಟಿದರೆ ಒಳ್ಳೆಯದಾಗಲಿ ಅವ್ರಿಗೆ ಥ್ಯಾಂಕ್ ಯು ಸರ್ ಚೆನ್ನಾಗಿದೆ ಮೂವಿ ಚೆನ್ನಾಗಿದೆ ನಮ್ಮ ಸ್ನೇಹಿತರಾದ ಭರತ್ ಸಾಗರ್ ಅವರಾಗಲಿ ಅನೀಶ್ ಅಣ್ಣ ಆಗಲಿ ಚೆನ್ನಾಗಿ ಮಾಡಿದ್ದಾರೆ ಮೂವಿ ಭಾರಿ ಚೆನ್ನಾಗಿ ಮಾಡಿದ್ದಾರೆ ಹಾಗೆ ನಮ್ಮ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟ್ರು ಒಳ್ಳೆ ಕಂಟೆಸ್ಟ್ ತೊಗೊಂಡು ಒಳ್ಳೆ ಸಿನಿಮಾ ಮಾಡಿದ್ದಾರೆ ಚೆನ್ನಾಗಿ ಚೆನ್ನಾಗಿದೆ ಸೂಪರ್ ಸರ್ ಆ್ಯಕ್ಚುಲಿ ಬಂದು ಹೇಳ್ತಾ ಇದಾರೆ ತುಂಬ ಖುಷಿ ಆಗ್ತಾ ಇದೆ ಅಂದರೆ ಇದೇ ಫಸ್ಟ್ ಟೈಮು ಸ್ಕ್ರೀನ್ ಬಂದಿದ್ದು ತುಂಬ ಎಕ್ಸೈಟ್ ಆಯ್ತು ತುಂಬ ಖುಷಿ ಆಗ್ತಿದೆ ಶಂಕರ್ ಸಾರು ನಾನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಬಟ್ ಈ ಸಿನಿಮಾಕ್ಕೆ ನಿಜ ಹೇಳಬೇಕಂದ್ರೆ ಶಂಕರ್ ಸಾರ್ಗೆ ಆ್ಯಡ್ಸ್ ಆಫ್ ಹೇಳಬೇಕು ಬಿಕಾಸ್ ಡೈರೆಕ್ಷನ್ನು ಪ್ರೊಡ್ಯೂಸರು ಕಮ್ ಆ್ಯಕ್ಟರು ತುಂಬ ಈಸಿ ಅಲ್ಲ ಇದೆಲ್ಲ ತುಂಬ ತುಂಬ ಕಷ್ಟ ಇದೆಲ್ಲ ಮಾಡೋದು ಸೀರಿಯಸ್ಲಿ ಹೇಳ್ತೀನಿ ಅದು ನಿಭಾಯಿಸ್ಕೊಂಡು ಎಷ್ಟು ಸಿಂಪಲ್ ಆಗಿ ಅಂದ್ಕೊಂಡು ನಿಜವಾಗ್ಲೂ ಹೇಳ್ತಾ ಸರ್ ನನಗೆ ಸರ್ ನಿಜಕ್ಕೂ ಎಲ್ಲ ಜನ ನೋಡಿ ತುಂಬ ಸ್ಟಾರ್ಟಿಂಗ್ ನೋಡಿದಾಗ ಒಂಥರ ಬೇರೆ ಥರ ಇದೆ ಅಂದ್ಕೊಂಡ್ರು ಹೋಗ್ತಾ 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 ಇಂಟ್ರೆಸ್ಟ್ ಸ್ಟಾರ್ಟಿಂಗ್ ಫಸ್ಟ್ ಹಾಫೇ ಬೇರೆ ಥರ ಇತ್ತು ಸೆಕೆಂಡ್ ಹಾಫ್ ಬಂದು ತುಂಬ ದೂರಿ ಆಗಿದೆ ನಾನು ಇಲ್ಲಿ ಬರ್ತೀನಪ್ಪ ನಾನು ನನಗೆ ಎಕ್ಸ್ರೀಟ್ಮೆಂಟ್ ನನಗೆ ಸಿನ್ಮಾ ಸರ್ ಸಿನಿಮಾನೇ ತೋರಿಸಿಲ್ಲ ನನಗೆ ಸರಿ ಕೇಳಿದೆ ಸರ್ ಸಿನಿಮಾ ತೋರಿಸಿ ಸರ್ ಸಿನಿಮಾ ತೋರಿಸಿ ಸರ್ ಅಂತ ಸಿನ್ಮಾ ತೋರಿಸಿಲ್ಲ ಸರ್ ಮತ್ತು ಇವತ್ತು ನೋಡಿದಾಗ ನನಗೆ ಒಂಥರ ಮೈ ಜುಂಬ್ಬಿಡ್ತು ಫಸ್ಟ್ ಆಫ್ ನೋಡಿದಾಗ ಫುಲ್ ಅಲ್ಲಿ ನಾ ರಿಯಲ್ ಸ್ಟೋರಿ ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಅದನ್ನು ತುಂಬ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ ಸರ್ ನೀವು ಅದು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ ಒಂದೊಂದು ಕ್ಯಾಲ್ರಿ ಎಂಟ್ರಿ ಆಗ್ತಾ ಹೋಗುತ್ತಲ್ಲ ಕೊನೆ ತನಗೊಂಡು ಕುತ್ಕೊಂಡು ನೋಡ್ತಾರೆ ಆಡಿಯನ್ಸ್ ಪ್ರತಿಯೊಂದು ಆಡಿಯನ್ಸ್ ಅದನ್ನೇ ಹೇಳ್ತಾರೆ ಸರ್ ತುಂಬ ಅಧೂರ್ಯ ಮಾಡಿದ್ದೀರಿ ಸರ್ ನೀವು ತುಂಬ ಸ್ಕ್ರೀನ್ ಪ್ಲೇ ಇದು ಕನ್ನಡಿಕ್ಕೆ ಆಗಲ್ಲ ಪ್ಲೇ ಆ ಥರ ಮಾಡಿದ್ದೀರಿ ಅಂತ ಒಂದು ಖುಷಿಯಾಗಿ ಹೇಳಿದರು ತುಂಬ ಎಕ್ಸೈಟ್ ಆಗಿದೆ ಸರ್ ಥ್ಯಾಂಕ್ ಯು ಇಲ್ಲೋ ಸಿನ್ಮಾ ನೋಡಿ ಇದೇ ಥರನೇ ಜನಗಳು ಬರಬೇಕು ಕನ್ನಡ ಬೆಳೆಸಿ ನಮ್ಮ ಸಿನಿಮಾ ನೋಡಿ ತುಂಬ ಚೆನ್ನಾಗಿದೆ ನೋಡಿ

ನೋಡ್ತೀನಾ ಓಡಲಿ ಹೌದು ಪರವಾಗಿಲ್ಲ ಕ್ಲೈಮ್ಯಾಕ್ಸ್ ಇಷ್ಟ ಆಯ್ತು ಕ್ಲೈಮ್ಯಾಕ್ಸ್ ಅಷ್ಟು ಬಂತಲ್ಲ ಅದಿಷ್ಟ ಆಯ್ತು ನಮಗೆ ಅಷ್ಟೇ ಇಲ್ಲ ಅದನ್ನ ನೋಡ್ಬೋದು ಎಲ್ಲಾರು ಎದುರೋಂಥದ್ದು ಏನಿಲ್ಲ ಫ್ಯಾಮಿಲಿ ಶೋನೇ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ